ನಮಸ್ಕಾರ ಸ್ನೇಹಿತರೆ, ಧರಣಿ ಘರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಹತ್ಯೆ ಹುಬ್ಬಳ್ಳಿಯಲ್ಲಿ ನಡೆದ ಬಿಯುಬಿ ಕಾಲೇಜ್ ಆವರಣದಲ್ಲಿ ನಡೆದಂಥ ನೇಹ ಹತ್ಯೆ ಪ್ರಕರಣ ಕುರಿತು ಬೀದರ್ನಲ್ಲಿ ಇಂದು ಬೃಹತ್ ಪ್ರತಿಭಟನೆ. ನೇಹ ಹತ್ಯೆಯನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಇಂದು ಬಿಜೆಪಿಯ ಮುಖಂಡರು, ಜೆ ಡಿ ಎಸ್ ಮುಖಂಡರು, ಲಿಂಗಾಯತ ಸಮುದಾಯ ಸೇರಿ ಒಗ್ಗಟ್ಟಾಗಿ ಇಂದು ಬೀದರ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷರು, ಬಿಜೆಪಿಯ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಭಗವಂತ ಖೂಬಾ, ಹುಮ್ನಾಬಾದ್ ತಾಲೂಕಿನ ಶಾಸಕರಾದಂಥ ಸಿದ್ದು ಪಾಟೀಲ್, ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಶೈಲೇಂದ್ರ ಬೆಲ್ದಾಳೆ, ಬಸವ ಕಲ್ಯಾಣದ ಶಾಸಕರಾದಂಥ ಶರಣು ಸಲ್ಗಾರ್ ಸೇರಿದಂತೆ ಜೆ ಡಿ ಎಸ್ನ ಹಲವು ಮುಖಂಡರುಗಳು ಪ್ರತಿಭಟನೆಯಲ್ಲಿ.
ನಿಮ್ಮ ಮನೆಯೊಳಗ ನಿಮ್ಮ ಬೀಗರ್ ನೆಂಟರಿಗಾಗಿತ್ತಂದ್ರ ನಿಮಗ್ ನಿಜವಾಗೂ ಗೊತ್ತಾಗ್ತಿತ್ತು ಅದ್ರ ಸಂಕಟ ಏನಂತ ಹೇಳಿ. ಸ್ನೇಹಿತರೆ, ನಾನು ವಿನಂತಿಯನ್ನ ಮಾಡ್ತೇನೆ, ಇವತ್ತು ಸಾವಿರಾರು ಜನ ಈ ಹೋರಾಟದಲ್ಲಿ ನಮ್ಮ ಕೇಂದ್ರದ ಸಚಿವರು ಭಗವಂತ್ ಕುಮಾರ್ ಅವರು, ಸೋಮನಾಥ್ ಪಾಟೀಲ್ ರವರು, ಶೈಲೇಂದ್ರ ಬೆಲ್ದಾಳೆ ಅವರು, ಸಿದ್ದು ಪಾಟೀಲ್ ರವರು, ಈಶ್ವರ್ ಸಿಂಗ್ ಠಾಕೂರ್ ಅವರು, ಅಮರ್ನಾಥ್ ಪಾಟೀಲ್ ರವರು, ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ತಾವೆಲ್ಲರೂ ಸೇರಿದ್ದೀರಿ. ಏನು ಇಂಥ ಕಹಿ ಘಟನೆ, ಅಮಾನವೀಯ ಕೆಲಸ ಮಾಡುವಂತ ಫಯಾಜನಿಗೆ ವಿಶೇಷ ಕಾನೂನನ್ನು ತರುವುದರ ಮುಖಾಂತರ ಹುಬ್ಬಳ್ಳಿಯಲ್ಲಿ ರಾಣಿ ಚೆನ್ನಮ್ಮ ಸರ್ಕಲ್ನಲ್ಲಿ ಇಡೀ ಕರ್ನಾಟಕದ ಏಳು ಕೋಟಿ ಜನ ನೋಡುವ ರೀತಿಯಲ್ಲಿ ಅವನಿಗೆ ನಡು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೇಣು ಹಾಕ್ತಕ್ಕಂತ ವ್ಯವಸ್ಥೆಯನ್ನ ತರಬೇಕು. ನಾವು ಇಡೀ ಜನ ನೋಡಿ ಆನಂದ ಪಡಬೇಕು ಅಂತ ಕಾನೂನನ್ನ ಈ ಫಯಾಜನ್ ಸಲುವಾಗಿ ತರ್ಬೇಕಂತ ಹೇಳಿ ನಾನು.
ಬೀದರಿನ ಶಾಸಕರು, ಪೌರಾಡಳಿತ ಸಚಿವರು ಮಾಡಿದರು. ನೋವಿನ ಸಂಗತಿ ಏನಂದ್ರ, ನಮ್ಮ ಮೇಲೆ ಯಾರು ಪ್ರಕರಣ ಕೊಟ್ಟಿರೋ ಅವರು ಕಾಂಗ್ರೆಸ್ ಸದಸ್ಯರೇ. ಕಾಂಗ್ರೆಸ್ ನಗರಸಭೆ ಸದಸ್ಯರ ಮಗಳ ಹತ್ಯೆ ಆಗ್ತದ, ಮತ್ ನಮ್ಮ ಮೇಲೆ ಪ್ರಕರಣ ಮಾಡೋರು ಕಾಂಗ್ರೆಸ್ ನಗರಸಭೆ ಸದಸ್ಯರ ಮಗ.
ಅದು ಒಬ್ಬ ಹಿಂದೂ ಕಾಂಗ್ರೆಸ್ ಸದಸ್ಯರ ಮಗ. ಈ ರಹೀಂ ಖಾನ್ ಕೇಳಕ್ ಇಷ್ಟಪಡ್ತೇವೆ, ನಿನ್ ಮೇಲೆ ಏನಾರ ದಮ್ ಇತ್ತಿತ್ತು ಅಂದ್ರ ನೀನು ನಿನ್ನ ಕೋ ನಿನ್ನ ಕೋಮಿನ ನಿಮ್ಮ ಕೋಮಿನ ಒಬ್ಬ ನಗರಸಭೆ ಸದಸ್ಯರ ಕೈಯಿಂದ ನನ್ನ ಮೇಲೆ ಪ್ರಕರಣ ಮಾಡಬಹುದಾಗಿತ್ತು. ನೀವು ನಿಮ್ದೇನ್ ಸೋಂಚು, ಮೊನ್ನೆ ಮಧ್ಯಾಹ್ನ ಏನ ಹದಿಮೂರು ವರ್ಷದ ಒಂದು ಸಣ್ಣ ಬಾಲಕಿ, ಒಂಬತ್ತನೇ ಒಂದು ಇದರಲ್ಲಿ ಹೋದಂತ ಬಾಲಕಿಗೆ ಒಬ್ಬ ಮುಸ್ಲಿಂ ವಿದ್ಯಾರ್ಥಿ ತಗೊಂಡು ಹೋಗಿ ಒಂದು ರೂಮಿನಲ್ಲಿ ಹೋಗಿ ಅವ್ರ ಜೊತೆ ದುರ್ವ್ಯವಹಾರ ಮಾಡ್ತಾ ಇದ್ದಾಗ ಅವತ್ತು ಹಿಡಿದು ಕೊಟ್ಟಿದೀವಲ್ಲ, ಆ ಕೇಸ್ ಹಾಕ್ಲಿಕ್ಕೆ ಬರಲ್ಲ ಅಂತ ಹೇಳಿ ನಿನ್ನ ಬೇರೆ ಕೇಸ್ ಹಾಕಿರ್ ನಮ್ಮಲ್ಲಿ ನೀವು. ಆದ್ರೂ ಒಂದ್ ಹೇಳಕ್ ಇಷ್ಟಪಡ್ತೇವೆ, ಈ ಜಿಹಾದಿ ಮನಸ್ಥಿತಿ ಇರುವಂತ ಇಲ್ಲಿನ ರಾಜಕಾರಣಿಗಳಿಗೆ, ಕಾಂಗ್ರೆಸ್ಸಿನ ಮುಖಂಡರಿಗೆ, ನೀವು ನಮಗೆ ಎಷ್ಟೇ ಒತ್ತಡ ಹೇರಿ ನಮಗ್ ಮನೇಲಿ ಕೂಡ್ಸ್ಬೇಕು ಅನ್ನುವಂತ ಪ್ರಯತ್ನ ಮಾಡ್ರೆ ನಾವ್ ಯಾರು ಇವತ್ತು ಇನ್ನೊಂದು ಮಾತು ಹೇಳ್ತೀವಿ, ನಮ್ಮ ಮೇಲೆ ಪ್ರಕರಣ ಮಾಡಿದವರೆಲ್ಲ ಅವ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಜೊತೆಯಲ್ಲಿ ಆಜು ಬಾಜು ಓಡಾಡುವಂತವ್ರೆ ನಿನ್ನ ನಮ್ಮ ಐ ವಿಟ್ನೆಸ್ ಎಲ್ಲ. ಅವ್ರಿಗೆ ಹೇಳಕ್ ಇಷ್ಟಪಡ್ತೇವೆ, ನೀವು ನಮ್ಮ ಮೇಲೆ ಏನ್ ಪ್ರಕರಣ ಮಾಡಿರಿ, ನಾವು ಹೆದರ್ತೀವಿ ಅಂತ ತಿಳ್ಕೊಂಡಿರಿ. ನಾವು ನಿಮ್ ತರ ನಿಮ್ಮ ಮುತ್ಯನ ಹೆಸರು ಹೇಳ್ಕೊಂಡು, ನಿಮ್ಮ ತಂದೆ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡ್ಲಕ್ ಬಂದವರಲ್ಲ. ಹತ್ತು ಹದಿನೈದು ವರ್ಷ ವಿದ್ಯಾರ್ಥಿ ಪರಿಷತ್ನಲ್ಲಿ ಹೋರಾಟ ಮಾಡಿ, ನಾವು ನಗರಸಭೆಯಲ್ಲಿ ಹತ್ತು ಹದಿನೈದು ವರ್ಷ ಸದಸ್ಯರಾಗಿ ಸಮಾಜದಲ್ಲಿ ಕುಳಿತು ಸಮಾಜದ ಆಗು ಹೋಗುಗಳಲ್ಲಿ ಹೋರಾಟ ಮಾಡುವಂತ ಹೋರಾಟಗಾರರು. ಇವತ್ತು ನಮ್ಮ ಸಮಾಜ ಎಲ್ಲರೂ ವಿಚಾರ ಮಾಡಬೇಕಾಗಿದೆ. S D P I P F I ಜೊತೆ ಒಪ್ಪಂದ ಮಾಡ್ಕೊಟ್ಟ ಮಾಡ್ಕೊಂಡಂತ ಕಾಂಗ್ರೆಸ್ ಇಲ್ಲಿ ಕೂಡ ಅದೇ ರೀತಿ ವರ್ತನೆ ಮಾಡ್ತಾ ಇದೆ. S D P I P F I ಜೊತೆಯಲ್ಲಿ ಅವರು ಇಲ್ಲಿ ಕೂಡ ಅದೇ ರೀತಿಯ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇದನ್ನ ಪ್ರತಿಯೊಬ್ಬ ಹಿಂದೂ ಯುವಕರು, ಹಿಂದೂ ಸಮಾಜ ವಿರೋಧ ಮಾಡಬೇಕಾಗ್ತದೆ. ಬರುವಂತ ಏಳನೇ ತಾರೀಕು ಅವರಿಗೆ ತಕ್ಕ ಪಾಠ ಕಲಿಸ್ಬೇಕಾಗುತ್ತದೆ ಅನ್ನುವಂತ ಮಾತನ್ನ ಹೇಳಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ.
ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಹಿಂದೂ ಪರ ಸಂಘಟನೆಗಳು ಯಾವಾಗಲೂ ರಾಜಕೀಯ ಪಕ್ಷಗಳನ್ನು ನೋಡಲಿಲ್ಲ. ಯಾರ್ಯಾರ ಮೇಲೆ ಯಾವಾಗ ಯಾವಾಗ ಅನ್ಯಾಯವಾಯಿತು, ಅನ್ಯಾಯದ ವಿರುದ್ಧ ಪುಟಿದೆದ್ದಿ ಸ್ವತಃ ತ್ಯಾಗ ಬಲಿದಾನದಿಂದ ನಮ್ಮ ಪಕ್ಷ ಆಗಲಿ ನಮ್ಮ ಸಂಘಟನೆಗಳಾಗಲಿ ನಿಂತಿದ್ದಂಥ ಉದಾಹರಣೆಗಳಿದ್ದಾವೆ. ಹೀಗಾಗಿ ಕಾಂಗ್ರೆಸ್ಸಿನವರು ಹೇಡಿಗಳು, ಕೇವಲ ಅವರಿಗೆ ಅಧಿಕಾರ ಮಾತ್ರ ಬೇಕು. ಅವರ ಕಾರ್ಪೊರೇಟರ್ ಇರಲಿ, ಅವರ ಸಮಾಜದರಿರಲಿ, ಅವ್ರಿಗೆ ಯಾವ ಲೆಕ್ಕಕ್ಕಿಲ್ಲ. ಅದಕ್ಕೆ ಈ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಆ ಒಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ ಸುಪಡ ಸಾಫ್ ಮಾಡಬೇಕಂತ ಮತದಾನವನ್ನು ಮಾಡಿ ಸುಪಡ ಫಾ ಸಾಫ್ ಮಾಡಿದರೆ ಆವಾಗ ಅವರಿಗೆ ಬುದ್ಧಿ ಬರ್ತದೆ. ಆವಾಗ ಬಹುಸಂಖ್ಯಾತರಾದಂಥ ಹಿಂದೂಗಳಿಗೆ ನ್ಯಾಯವನ್ನು ಸಿಕ್ಕಲಿ ಸಿಗಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾರೆ.
ಆ ಕಾಂಗ್ರೆಸ್ ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಮತ್ತು ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಹತ್ತಾರು ಸಾವಿರ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗಿ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿ ಮುಖಾಂತರ ಮನವಿಯನ್ನು ಸಲ್ಲಿಸಿದ್ದೀವಿ. ಇಂತಹ ಘಟನೆಗಳು ಕಳೆದ ಹತ್ತು ತಿಂಗಳಲ್ಲಿ ಹೆಚ್ಚೆಚ್ಚಾಗಿರುವುದು ಕಾಂಗ್ರೆಸ್ ಸರ್ಕಾರವೇ ಕಾರಣ ಮತ್ತು ನೇರವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಅನೇಕ ಸಹೋದ್ಯೋಗಿಗಳು ಇಂತಹ ಘಟನೆಗಳ ನಡೆದಾಗ ಕೂಡ ಅವರಿಗೆ ರಕ್ಷಣೆಯನ್ನು ಕೊಡುವಂತಹ ಹೇಳಿಕೆಗಳನ್ನು ಕೊಡುವುದು ಮತ್ತು ಸರ್ಕಾರ ಮಟ್ಟದಲ್ಲಿ ಅದಕ್ಕೆ ದಾರಿ ತಪ್ಪಿಸುವಂಥ ಹೇಳಿಕೆಗಳನ್ನು ಕೊಟ್ಟು ಮತ್ತಷ್ಟು ಜಿಹಾದಿ ಮಾನಸಿಕತ ಯುವಕರನ್ನು ಪ್ರೋತ್ಸಾಹಿಸುವ ರೀತಿಯಲ್ಲಿ ಮಾಡ್ತಿರುವಂಥದ್ದು. ಇದಕ್ಕೆ ನಾವು ಧಿಕ್ಕಾರವನ್ನು ಹಾಕ್ತೀವಿ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಮುಖ್ಯಮಂತ್ರಿಯವರಿಗೆ ಧಿಕ್ಕಾರ, ಉಪಮುಖ್ಯಮಂತ್ರಿಗಳಿಗೆ ಧಿಕ್ಕಾರ, ಸಚಿವ ಸಂಪುಟದ ಅನೇಕ ಸಚಿವರಿಗೆ ಧಿಕ್ಕಾರ. ಅದರಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಬೀದರ್ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಕೂಡ ಭಾಗಿಯಾಗಿದ್ದಾರೆ. ನಾನು ಈಶ್ವರ್ ಖಂಡ್ರೆಯವರಲ್ಲಿ ಮತ್ತು ಮಹಾಸಭಾದ ಎಲ್ಲ ಸದಸ್ಯರ ಅಧ್ಯಕ್ಷರುಗಳಲ್ಲಿ ಇಡೀ ರಾಜ್ಯಾದ್ಯಂತ ನೇಹಾ ಹಿರೇಮಠ ಅವರು ನಮ್ಮ ಸಮಾಜದ ಮಗು, ಆ ಒಂದು ಭೀಕರ ಕೊಲೆಯಾದಂಥ ಮಗುವಿನ ನ್ಯಾಯ ಕೊಡಲಿಕ್ಕೆ ಮಹಾಸಭಾದ ವತಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಹೊರಡಿಸ್ಕೋಬೇಕು. ಈ ಸರ್ಕಾರವನ್ನು ಕಿತ್ತೊಗಿಬೇಕಂದಾಗ ಮಾತ್ರ ಸಮಾಜಕ್ಕೆ ನ್ಯಾಯ ಸಿಗ್ತದೆ. ಇಲ್ಲ ಅಂದರೆ ನೀವು ಮಹಾಸಭಾದ ಪದಾಧಿಕಾರಿಗಳಾಗಿ ಕೇವಲ ರಾಜಕೀಯ ನಿಮ್ಮ ಬೆಳವಣಿಗೆಗೆ ಮಾತ್ರ ಸೀಮಿತರಾಗಿದ್ದಿರಿ. ಹೊರತಾಗಿ ಸಮಾಜದಲ್ಲಿ ಇಂತಹ ಘಟನೆಗಳನ್ನು ನಡೆದಾಗ ಬೆನ್ನೆಲುಬಾಗಿ ನಿಂದಿರೋದಾಗಲಿ ಅಥವಾ ಧ್ವನಿಯಾಗಲಿ ನಿಮ್ಮಿಂದ ಆಗಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಇಡೀ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಜನತೆ ಆ ಮಹಾಸಭಾಕ್ಕೆ ಧಿಕ್ಕಾರವನ್ನು ಹಾಕಿ ಅದನ್ನು ಪ್ರತಿಭಟಿಸಬೇಕಾಗ್ತದೆ ಅನ್ನುವಂಥದ್ದನ್ನು ಹೇಳಿಕೆಯನ್ನು ಕೊಡ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.